ಅವ್ರು ಚಿತೆಯಿಂದ ಎದ್ದು ಬಂದಿದ್ರು, ಮನೆ ಸೇರಿಸಲಿಲ್ಲ ಆಗಿದ್ರು ಆ ಸಮಯದಲ್ಲಿ.
ಯಾವುದು ಬಂದಿದ್ರು ಬಂದು ಸಂಬಂಧಿಕ ಇಲ್ಲ ಅವನನ್ನು.
ಹಿಂದಿನ ಕಾಲದಲ್ಲಿ ಸುಮಾರು ಒಂದು ಭಾಳ ಅಷ್ಟಲ್ಲ, ಒಂದು 20-30 ವರ್ಷಗಳ ಹಿಂದೆ ಶವ ಸಂಸ್ಕಾರ ಮಾಡಲಿಕ್ಕೆ ಹೋದಾಗ ವ್ಯಕ್ತಿ ಒಂದು ಚಿತೆಯಿಂದ ಎದ್ದು ಬಂದಾಗ ಅವರು ಅವರನ್ನು ಮನೆಗೆ ಬರಲಿಕ್ಕೆ ಕೊಡಬಾರ್ದು, ಅಥವಾ ಅವರು ಎದ್ದು ಬಂದರೆ ಅವ್ರನ್ನ ಗಡಿಪಾರು ಮಾಡಬೇಕು ಎಂಬುದೆಲ್ಲ ಕೆಲವೊಂದು ಉದಾಹರಣೆಗಳನ್ನು ನಾವು ಹಿಂದಿನ ಕಾಲದಲ್ಲಿ ಅಂದರೆ ಒಂದು 30-40 ವರ್ಷಗಳ ಹಿಂದೆ ನಾವು ಕೇಳ್ತಾ ಇದ್ದದ್ದು, ನಮ್ಮ ತಂದೆಯಿಂದ ನಮ್ಮ ಅಜ್ಜನಿಂದ ಕೇಳ್ಪಟ್ಟದನ್ನು ನಾನು ನೋಡಿದ್ದೇನೆ. ಸೊ ಅದ್ರ ಬಗ್ಗೆ ನೀವೇನಂತೀರಾ?
ಹೌದು, ಇದು ನಾನು ಕೇಳಿದ್ದೇನೆ. ನಮ್ಮ ಅಜ್ಜಿಯವರು ಒಂದು ಕತೆ ರೂಪಕವಾಗಿ ಹೇಳಿದ್ದೆ, ನಮ್ಮ ತಂದೆಯವರು ಉದಾಹರಣೆ ಸಮೇತವಾಗಿ ಹೇಳಿದ್ದೆ. ಚಿತೆಯಲ್ಲಿ ಮಲಸಿದಾಗ ಕೆಳಗೆ ಬೆಂಕಿ ತಾಗಿದಾಗ ಅವನ ಶಾಖ ಹೆಚ್ಚಾಗಿ ಬೆನ್ನು ಚರ್ಮ ಸುಟ್ಟ ಮೇಲೆ ಅವ ಎದ್ದು ಕುಳ್ಳುವ ಸಂಭವನೂ ಇರ್ತದೆ. ಅವನ ಒಳಗಿನ ಪ್ರಾಣ ಪಕ್ಷಿ ಹೋಗುವುದಿಲ್ಲ, ಸತ್ತು ಹೋಗುವುದಿಲ್ಲ.
ಅಂದರೆ ಅವನ ಜೀವ ಸತ್ತು ಹೋಗಿರುವುದಿಲ್ಲ, ಅವನು ಸತ್ತು ಹೋಗಿ ಅಂದ್ಕೊಂಡು ಶವ ಸಂಸ್ಕಾರಕ್ಕೆ ಬಂದಿರ್ತಾರೆ.
ಸಣ್ಣ ಶ್ವಾಸ ದೊಡ್ಡ ಶ್ವಾಸ ಅನ್ನೋದು ವಾಡಿಕೆ ಭಾಷೆ.
ಹಾಂ
ಹಾಂ, ದೊಡ್ಡ ಶ್ವಾಸ ಹೋಗಿದೆ, ಸಣ್ಣ ಶ್ವಾಸ ಸ್ವಲ್ಪ ಇದೆ ಹೇಳಿ ವಾಡಿಕೆ ಭಾಷೆ ಮಾತಾಡ್ತಾ ಇರ್ತಾರೆ.
ಹಾಂ
ಅವ ಸತ್ತು ಹೋದ್ನೇನೋ, ಇಲ್ಲಪ್ಪ ಸಣ್ಣ ಶ್ವಾಸ ಇದೆ ಅಂತ.
ಹ್ಞೂ
ಸಣ್ಣ ಶ್ವಾಸ ಯಾರಿಗೂ ಆ ನಾಡಿ ಮಿಡಿಯುವುದಿಲ್ಲ.
ಹಾಂ ಹಾಂ
ಅಂಥ ಟೈಮಿಗೆ ಶವ ಅಂತಂದು ದಹನ ಕ್ರಿಯೆ ಭಾಗವಹಿಸಿದ ಮೇಲೆ ಎದ್ದು ಕುಳ್ಳು ಉದಾಹರಣೆ ಇದೆ. ಹಿಂದಿನ ಕಾಲದಲ್ಲಿ ಏನು ಕೇಳಿದ ಪ್ರಕಾರ ಆ ಸ್ಮಶಾನದಲ್ಲಿ ಎದ್ದ ಮೇಲೆ ಮನೆಯಲ್ಲಿ ಅವನನ್ನು ಸತ್ನ ವಿಧಿವಿಧಾನಗಳೆಲ್ಲ ಮಾಡಿ ಅವನಿಗೆ ಸ್ಮಶಾನ ಕಳಿಸಿರ್ತೇವೆ. ಅವನು ಮತ್ತು ಮನೆಗೆ ಬರಬಾರ್ದು ಅನ್ನೋ ದೃಷ್ಟಿಯಲ್ಲಿ ಹೊಡೆದು ಕೊಲ್ಲುವ ಸಂಪ್ರದಾಯ ಇತ್ತು ಅನ್ನೋದು ವಾಡಿಕೆ ಮಾತು ಇತ್ತು ಹೇಳೋದು.
ಓ ಅಂದ್ರೆ ಹಾಂ ಆ ಸಂಪ್ರದಾಯ ಇತ್ತ. ಹಾಂ ಹಾಂ
ಮನುಷ್ಯ ಮನುಷ್ಯನಿಗೆ ಹೊಡೆಯೋದು ಎಷ್ಟರ ಮಟ್ಟಿಗೆ ಅದು ಧೈರ್ಯ ಬರ್ತದೆ ಅನ್ನೋ ಲೆಕ್ಕ.
ಅಂದರೆ ಶವ ಅಲ್ಲಿ ಸ್ಮಶಾನಕ್ಕೆ ಹೋದ ನಂತರ ಮತ್ತು ವಾಪಸ್ ಮನೆಗೆ ಬರಬಾರ್ದು, ಅವನು ಜೀವಂತ ಆದರು.
ಬರಬಾರ್ದು. ಅವನ ಕ್ರಿಯಾಕ್ರಮ ಎಲ್ಲ ಮುಗ್ದು ಹಿಡ್ದೆ, ಅವ ಯಾಕೆ ಮತ್ತೆ ವಾಪಸ್ ಬರಬೇಕು?
ಹಾಂ ಹಾಂ ಹಾಂ
ಶವ ತಗೊಂಡು ಹೋದರೆ ಅವನನ್ನು ಹೊಡೆದು ಸಾಯಿಸಿ ಮತ್ತೆ ದಹನ ಕ್ರಿಯೆಯಲ್ಲಿ ಭಾಗವಹಿಸಬೇಕು ಅನ್ನೋ ಲೆಕ್ಕದಲ್ಲಿ ಇತ್ತು, ಮಾಡಬೇಕು ಹೇಳಿ ಇತ್ತದು.
ದಹನ ಮಾಡಬೇಕು ಅವ್ರನ್ನ ಅಂತ ಇತ್ತು ಅವಾಗ. ಹಾಂ ಹಾಂ ಹಾಂ
ಇದು ಕಾನೂನು ಬಾಹಿರ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಎಲ್ಲಿ ಆಗಿರಲಿ, ಮನೆ ಆಗಲಿ, ರೋಡಾಗಲಿ, ಕಾಡಾಗಲಿ, ಸ್ಮಶಾನ ಆಗಿರಲಿ, ಒಬ್ಬನ ಮೇಲೆ ಒಬ್ಬನ ಹಲ್ಲೆ ಮಾಡೋಂಗಿಲ್ಲ, ಕಾನೂನು ಬಾಹಿರ ಇದು.
ಹೌದು ಹೌದು.
ಆವಾಗಿನಿಂದ ಏನಾಯಿತು ಕೇಳಿದ್ರೆ, ಅವನನ್ನು ನಮ್ಮ ಊರಿಂದ ಇನ್ನೊಂದು ಊರಿಗೆ ಬಿಡುವುದು.
ಓ ಹಂಗೆ ಒಂದು ವೇಳೆ ಚಿತೆಯಿಂದ ಎದ್ದು ಬಂದರೂ ಸಹ ಅವನನ್ನು ಗಡಿಪಾರು ಮಾಡೋದು.
ಬಂದುಬಿಟ್ರೆ ಗಡಿ ಪಾರು ಮಾಡೋದು, ನಮ್ಮ ಜಿಲ್ಲೆಯಲ್ಲಿ ಬೇಡ, ನಮ್ಮ ತಾಲೂಕಲ್ಲಿ ಬೇಡ, ನಮ್ಮ ನೀ ಇತ್ತಿತ್ತು.
ಓ ಅಂಥದ್ದು ನಡೀತಾ ಇತ್ತು. ಹಾಂ
ಹಂಗೆ ಉದಾಹರಣೆಗಳಿದ್ದಾವೆ. ಈಗೂ ಅಂಕೋಲದ ಒಂದು 2-3 ಉದಾಹರಣೆ ನಾನು ಕೇಳಿದ್ದೇನೆ, ಸ್ವಂತವಾಗಿ ಕೇಳಿದ್ದೇನೆ. ಅವ್ರನ್ನ ಪರ ಊರಿಗೆ ಬಿಟ್ಟು ಬಂದ ಉದಾಹರಣೆಗಳಿವೆ.
ಯಾವುದು ಉದಾಹರಣೆ ಹೆಸರು ಬೇಡ ನಮಗೆ.
ಇಲ್ಲ, ಸುತ್ತಮುತ್ತ ಇದೆ, ಅವರ ಹೆಸರುಗಳು ಹೇಳೋದು ಬೇಡ.
ಹಾಂ
ಉದಾಹರಣೆಗಳಿವೆ. ಅವ 5 ವರ್ಷನೋ 6 ವರ್ಷನೋ 10 ವರ್ಷ ಮೇಲೂ ಅವ ಮನೆ ಬಂದ ಉದಾಹರಣೆಗಳೂ ಇವೆ.
ಹಾಂ ಹಾಂ ಹಾಂ
ಒಂದು 50-60 ಕಿಲೋಮೀಟರ್ ದೂರ ಸರೌಂಡಿನಲ್ಲಿ ಇದೆ.
ಹಾಂ
ಅವ 6 ವರ್ಷ ಒಬ್ಬ ಮನೆ ಬಂದದ್ದು ಇದೆ.
ಹಾಂ ಹಾಂ
ಹೌದು, ಮನೆ ಬಂದಿದೆ ಅಂತ ಅವ್ರ ಕಡೆ ಸೇರಿಸ್ಕೊಂಡ್ರು.
ಹಾಂ
ಅವರ ಮಕ್ಕಳು 6 ವರ್ಷ ತನಕ ದೊಡ್ಡಾದರು, ತನಗೆ ಅಪ್ಪ ಬೇಕನ್ನೋ ಲೆಕ್ಕ ಆಯಿತು, ನಂಗೆ ಅಣ್ಣ ಬೇಕನ್ನೋ ಲೆಕ್ಕ ಆಯಿತು, ಅವನನ್ನು ಮನೆಗೆ ಸೇರಿಸ್ಕೊಂಡು ಉದಾಹರಣೆಗಳಿವೆ.
ಅಂದರೆ ಚಿತೆ. ಹಾಂ
ಈಗ ಅವ್ರ ಕುಟುಂಬ ಚೆನ್ನಾಗಿ ನಡೀತಾ ಇದೆ.
ಹಾಂ ಅಂದ್ರೆ ಅವ್ರು ಚಿತೆಯಿಂದ ಎದ್ದು ಬಂದಿದ್ರು, ಮನೆ ಸೇರಿಸ್ಲಿಲ್ಲ ಆಗಿದ್ರು ಆ ಸಮಯದಲ್ಲಿ, ಗಡಿಪಾರು ಮಾಡಿದರು.
ಯಾವುದು ಬಂದಿದ್ರು, ಬಂದು ಸಂಬಂಧಿಕ ಇಲ್ಲ, ಅವನನ್ನು ಗಡೀಪಾರು ಮಾಡಿ ಅಲ್ಲೆಲ್ಲರೂ ಸಣ್ಣ ಪುಟ್ಟ ಕೆಲಸ ಮಾಡುವ ಉಳ್ಕೊಂಡ. 6ರಿಂದ 10 ವರ್ಷ ಒಳಗೆ ಮತ್ತೆ ಅವನು ಊರಿಗೆ ಬಂದಮೇಲೆ ಜನನೂ ಅವನ ಸ್ವಾಗತ ಬಯಸ್ಕೊಂಡ್ರು, ಮನೆಯವರು ಸ್ವಾಗತ ಬಯಸ್ಕೊಂಡ್ರು. ಈಗ ಚಂದ ಜನತೆ ಬೆಳೀತು.
ಅಲ್ಲ, ತಿಳುವಳಿಕೆ ಬೆಳೀತು ಜನರಲ್ಲಿ.
ಒಬ್ಬನ ಪ್ರಾಣ ಮುಖ್ಯ ಅಲ್ಲ.
ಪ್ರಜ್ಞೆ ಅದೇ.
ಹೌದು
ಅಂದರೆ ಚಿತೆಯಿಂದ ಎದ್ದು ಬಂದ ನಂತರ ಇಲ್ಲಿ ಸಾಮಾನ್ಯವಾಗಿ ಎಲ್ಲ ಪ್ರದೇಶದಲ್ಲೂ ಮನೆಗೆ ಸೇರಿಸ್ಕೊಳ್ತಾ ಇಲ್ಲಾಗಿದ್ದರು. ಅವರನ್ನು ಅಲ್ಲೇ ಕೆಲವರು ಭಾಳಷ್ಟು ಕಡೆಗೆ, ಕೆಲವು ಕಡೆಗೆ ಅಷ್ಟೇ ಅವ್ರನ್ನ ಅಲ್ಲೇ ಮತ್ತೆ ಹೊಡೆದು ಸಾಯಿಸುವಂಥ ಕೆಲವೊಂದು ಸಂದರ್ಭಗಳು ಇತ್ತು ಅವಾಗ. ಇದು ತದನಂತರ ನಂತರ ದಿನಗಳಲ್ಲಿ ಅವರನ್ನು ಗಡಿಪಾರು ಮಾಡಿ, ಅಂದರೆ ಮನೆಗೆ ಸೇರಿಸ್ಕೊಳ್ದಿದ್ದೆ ಬೇರೆ ಗಡಿಪಾರು ಮಾಡಿ ಊರನ್ನು ಬಿಟ್ಟು ಕಳಿಸ್ತಾ ಇದ್ದರು. ಅಂಥವರು ಮತ್ತು ಪುನಃ ಬಂದಂಥ ಉದಾಹರಣೆಗಳನ್ನು ನಮ್ಮ ವಿಜಯ್ ಕುಮಾರ್ ಅಣ್ಣವರು ಈಗ ಹೇಳಿದ್ರು.
ವಿಜಯ್.